ಇನ್ನ 5 6 ರೌಂಡ್ಗಳು ಮುಗಿಬೇಕಾಗ್ತದೆ. ನಾವು ಈಗಾಗಲೇ ಟಿವಿನಲ್ಲಿ ನೋಡಿದೀವಿ. ಆದ್ರೆ ನಾವೇನು ಚಾರ್ಸೋ ಪಾರ್ ಅಂತೀವಿ, ಅದು ಇದು ಮುಟ್ತೇವೆ ಅಂತ ನಾವು ವಿಶ್ವಾಸ ಅದ. ವಿಶೇಷವಾಗಿ ಬೆಳಗಾವಿ ಲೋಕಸಭಾನಲ್ಲಿ ಬಹಳಷ್ಟು ಚರ್ಚೆಗಳು ಇದ್ದು, ಆದ್ರೆ ಇವತ್ತು ನಾವು 1,20,000ಕ್ಕಿಂತ ಜಾಸ್ತಿ ಲೀಡ್ಲೆ ನಾವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನ ಜಗದೀಶ್ ಶೆಟ್ಟರ್ ಅವ್ರು ಗೆಲ್ಸಿದ್ದೀವಿ. ಇದಕ್ಕೆ ಕಾರಣ ಅಂದ್ರೆ ಸನ್ಮಾನ್ಯ ಮೋದಿಜಿ ಅವರು, ಮೋದಿ ಆಯ್ತು ಮುಮ್ಕಿನ್ ಹೈ, ಹಿಂಗಾಗಿ ಒಳ್ಳೆ ರಿಸಲ್ಟ್ ಕೊಟ್ಟಿವಿ. ಎಲ್ಲ ಕಾರ್ಯಕರ್ತರಿಗೆ, ಜನರಿಗೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲ ಯಾರ್ಯಾರು ಇದಕ್ಕೆ ಕಾರಣೀಭೂತ ಎಲ್ಲರಿಗೂ ನಾವು ಅಭಿನಂದನೆ, ಧನ್ಯವಾದ ಸಲ್ಲಿಸ್ತೀವಿ.
ಸರ್, ಇವಾಗ ಕರ್ನಾಟಕದಲ್ಲಿನೂ ಒಂದು ಅಭೂತಪೂರ್ವವಾದಂಥ ಒಂದು ಜಯನ ನಿಮಗೆ ಸಿಕ್ಕಂತಾಗಿದೆ. ಇವಾಗ ನೀವು ಮೈತ್ರಿಕೂಟ, ನಮ್ಮ JDS ಮತ್ತು BJP ಮೈತ್ರಿಕೂಟ, ಆ ಮೈತ್ರಿಕೂಟಕ್ಕೆ ಎಲ್ಲಾದರೂ ಒಂದು ವಿಜಯತ್ವದ ಜನ ಮನ್ನಣೆ ನೀಡಿದಾರ ಅನ್ನುವಂಥದ್ದು ಸರ್.
100% ಕರ್ನಾಟಕದಲ್ಲಿ ಹೆಂಗೆ ಅಪೇಕ್ಷಿತೋ ಆ ಅಪೇಕ್ಷೆಗಿಂತ ಜಾಸ್ತಿ ನಾವು ರಿಸಲ್ಟ್ ಕೊಡ್ತೀವಿ. ಇನ್ನೂ ರಿಸಲ್ಟ್ ಬರಬೇಕು, ಇನ್ನೊಂದು 20, 22 ಮ್ಯಾಲೆ ನಾವು ಹೋಗ್ತೀವಿ ಅಂತ ನಾವು ಒಂದು ವಿಶ್ವಾಸ ಅದ. ಬರುವ ಇನ್ನೂ 2-3 ಹಂತದಲ್ಲಿ ಇದರ ರಿಸಲ್ಟ್ ನಾವು ತೋರಿಸ್ತೀವಿ. ಯಾವುದೋ ಪರಿಸ್ಥಿತಿ ಇಡೀ ದೇಶದಲ್ಲಿ ಸನ್ಮಾನ್ಯ ಪ್ರಧಾನಿ ಮೋದಿಜಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಆಗ್ತಾರೆ.
ಸರ್, ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಈಗಾಗಲೇ ನಿಮ್ಮ ಹಿನ್ನಡೆ ಆಗ್ತಾ ಇದೆ. ಏನಲ್ಲಿ ಅಲ್ಲಿ ಯಾವ ಫ್ಯಾಕ್ಟ್ರಿ ಕೆಲಸ ಮಾಡ್ತಂತ
ಏನು ಫ್ಯಾಕ್ಟರ್ ಗೊತ್ತಾಗಿಲ್ಲ. ಅದ ಇನ್ನೂ 2-5 ರೌಂಡ್ಗಳು ಸಿಲ್ಲಕದ, 5 ರೌಂಡ್ನಲ್ಲಿ ಬೇಕಾದಾಗ್ಬೋದು. ಇನ್ನು ಇನ್ನೂ ತನಕ ನಾವು ವೇಟ್ ಮಾಡೋಣ ಅಂತ ಹೇಳ್ಬೋದು.
ಸರ್? ಇವಾಗ ಎಲ್ಲರಿಗೂ ಸಿಹಿ ಹಂಚಕ್ಕೆ ತಯಾರಿ ನಡೀತದೆ ಸರ್ ಅಥವಾ ಏನು
ನಾವು ಈಗಾಗಲೇ ಗೆದ್ದೇವಿ, ಸಿವಿ ಹಂಚಿದ್ದೀವಿ, ಇಡೀ ದೇಶದಲ್ಲಿ ಸಿವಿ ಹಂಚಿದ್ದು ಕೆಲಸ ಮಾಡಿದ್ದೀವಿ.
ಸರ್? ತಮ್ಮ ನೇತೃತ್ವದಲ್ಲಿ ಬೆಳಗಾವಿ ಒಂದು ಅಭೂತಪೂರ್ವವಾದ ಒಂದು ವಿಜಯವನ್ನು ಸಾಧಿಸಕ್ಕೆ ಹೋಗ್ತಾ ಇದೆ. ತಮಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೇನೆ. ಅನಿಲ್ ಬೆನಕೆ ಅವರಿಗೆ ಮುಂದೆ ಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಪಕ್ಷದಲ್ಲಿ ಮತ್ತೆ ಏನಾದರೂ ಒಂದು ಹೆಚ್ಚಿನ ಸ್ಥಾನಮಾನ ಸಿಗ್ಬೋದಾ?
ನಾನು ಎಲ್ಲ ಎಸ್ ನಾವು ಈಗ ಈಗಾಗಲೇ ಆಶ್ವಾಸನೆ ಕೊಟ್ಟಾರ.
ಅವನ್ನೆಲ್ಲ ಕಟ್ ಮಾಡಿಬಿಡ,
ಆ ಪ್ರಕಾರ ಸಮಾಜವಂತ ಹಿಡ್ಕೊಂಡು ನನಗೆ ಒಂದು ಯಾವುದೋ ಒಂದು ಜಾಗ ಕೊಡ್ತಾರೋ ಅದು ಹೆಮ್ಮಂದ ಹೇಳ್ತೇವೆ.
ಕಟ್ ಮಾಡಿಬಿಡೋದು ಅವನ್ನೆಲ್ಲ.
ವಿಶೇಷವಾಗಿ ಬರುವ ಈ ಇಲೆಕ್ಷನ್ನಲ್ಲಿ ಎಲ್ಲ ಸಮಾಜನವರು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಿಂತರು. ದುಡ್ಡದ ಹಣದ ಏನು ಪ್ರಭಾವ ಇತ್ತು ಅದು ಯಾವುದೂ ಪ್ರಭಾವ ಉಳಿದಿಲ್ಲ. ಇದು ಒಂದು ಪಾಠ ಕಲಿಸಿದ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಜನರು ತೋರ್ಸ್ಯಾರ ಅಂತ ಹೇಳ್ಬೋದು.
Thank you.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷ.